ಧಾರವಾಡದ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Narayan Bharamani ವಿರುದ್ಧ ಅಪಮಾನಕರ ಹೇಳಿಕೆ ನೀಡಿರುವ ಶಾಸಕ Ashok Pattan ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದು Basavaraj Bavalatti ಹೇಳಿದರು. ಬೆಳಗಾವಿ ರೆಡ್ಡಿ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಏಪ್ರಿಲ್ ಇಪ್ಪತ್ತೆಂಟರಂದು ಬೆಳಗಾವಿ ಸಿಪಿಎಡ್ ಮೈದಾನದಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲಿ ಧಾರವಾಡ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Narayan Bharamani ಅವರಿಗೆ ಆದ ಅಪಮಾನ ಇಡೀ ರಾಜ್ಯಕ್ಕೆ ಗೊತ್ತಿದೆ. ರಾಮದುರ್ಗ ಶಾಸಕ Ashok Pattan ಅವರು ಭರಮನಿ ಅವರು ರಾಜಕೀಯ ಪ್ರೇರೇಪಿತವಾಗಿ ರಾಜೀನಾಮೆ ಪತ್ರ ಬರೆದಿದ್ದಾರೆ. ಬಿಜೆಪಿ ಒತ್ತಡಕ್ಕೆ ಮಣಿದಿದ್ದಾರೆ. ರಾಜೀನಾಮೆ ಕೊಡುವುದಿದ್ರೆ ಅಂದೇ ಕೊಡಬೇಕಿತ್ತು ಎಂದು ಹೇಳಿಕೆ ನೀಡಿರುವುದು ಖಂಡನೀಯ ಎಂದರು.
ಮನವೊಲಿಸಿದ್ರ ಅಂತ?
ಹೌದು, ಮನವೊಲಿಸಿದ್ದೀವಿ. ಅವ್ರು ಇನ್ನೂ ಹಿಂದಕ್ಕೆ ತಕ್ಕೊಂಡಿಲ್ಲ. ಹೇಳಿದ್ದೀವಿ ಅವರು, ಯಾಕಂದ್ರೆ ಅವ್ರ ಸೇವೆ ಬೇಕು, ಸಮಾಜಕ್ಕೆ ಬೇಕು, ಇಲಾಖೆಗೆ ಬೇಕು. ಅವ್ರ ಹಿರಿಯ ಅಧಿಕಾರಿಗಳಿಗೂ ಸಾಕಷ್ಟು ಡಿ ಜಿಯಿಂದ ಹಿಡಿದು I G P ಸಾಹೇಬರಿಂದ ಹಿಡಿದು ಎಲ್ಲರೂ ನೀನು ರಾಜೀನಾಮೆ ಮುಂದುವರ್ಸಬೇಡ, ಪತ್ರ ಇದಕ್ಕೆ we are ಎಸ್ಸಕ್ಕೆ ಸ್ವೀಕಾರಕ್ಕೆ ನೀವು ಮುಂದುವರ್ಸು ಇಲಾಖೆಯಲ್ಲಿ ಸೇವೆ ಅಂತ ಅವರು ಕೂಡ ಹೇಳಿದ್ದಾರೆ. ನಮ್ಮ ಸಮಾಜದ ವತಿಯಿಂದನೂ ಹೇಳಿದ್ವಿ. ಭಾಳ ಜನ ಅವರ ಹಿತೈಷಿಗಳು ಹೇಳಿದ್ದಾರೆ, ಅವರ ಅಭಿಮಾನಿಗಳು ಹೇಳಿದ್ದಾರೆ. ಅವ್ರು ಇನ್ನೂ ತಕ್ಕೊಂಡಿಲ್ಲ. ಈಗ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಹೇಳಿದ ಮ್ಯಾಗ ಒಂದು ಅರ್ಧ ಸಿಕ್ಸ್ಟಿ ಪರ್ಸೆಂಟು ಅವ್ರದ್ದು ನೋವು ಕಡಿಮೆ ಆಗಿದೆ ಅಂತ ಹೇಳಬೇಕು. ನಾನು ಅದನ್ನೇ ಒತ್ತಿ ಒತ್ತಿ ಹೇಳ್ತಾ ಇರೋದು. ಅದನ್ನೇ ಎಂ ಬಿ ಪಾಟೀಲ್ ಸಾಹೇಬರಾಗಲಿ, ಇವರು ಪಟ್ಟಣ್ ಸಾಹೇಬರಾಗಲಿ ಹೇಳಿದರೆ ಅವ್ರಿಗೆ ಇನ್ನೂ ನೋವು ಕಡಿಮೆ ಆಕ್ಕೈತೆ ರೀ. ಆಗಿದೆ, ಖಂಡಿತ ಆಗಿದೆ, ಹೇಳಿದ್ದೀವಲ್ಲ.
ಯಾಕೆ ಯಾಕೆ ಯಾರೋ ಒಬ್ರು ಹೊರಗೆ ಬರಲಿಲ್ಲ? ಯಾಕೆ ರಾಜಕೀಯ ಒತ್ತಡ ಇತ್ತ ನಿಮಗೆ?
ಹೇಳಿ ಇಲ್ಲ ಇಲ್ಲ, ರಾಜಕೀಯ ಒತ್ತಡ ರಾಜಕೀಯ ಒತ್ತಡ ಏನೂ ಇಲ್ಲ.
ಆ ಥರ ಏನೇ ಇಲ್ಲ. ಮತ್ತೆ ಯಾಕೆ ಬರಲಿಲ್ಲ? ಒಬ್ರು ಮಾತಾಡಲಿಲ್ಲ ಅದ್ರ ಬಗ್ಗೆ.
ರಾಜಕೀಯ ಇಲ್ಲ, ನಾವು ರಾಜಕೀಯ ಮ ಸರ್ಕಾರದ ಮಟ್ಟದಲ್ಲಿ ಏನು ನಮ್ಮ ಪ್ರತಿನಿಧಿಗಳಿದಾರಲ್ಲ ಅವ್ರಿಗೆಲ್ಲರಿಗೂ ಹೇಳಿದ್ದೀವಿ, ಅವರು ವೇಟ್ ಮಾಡಿರಿ, ಸಿ ಎಮ್ ಸಾಹೇಬ್ರ ಜೊತೆ ಗೃಹ ಮಂತ್ರಿಗಳ ಜೊತೆ ಮಾತಾಡ್ತೀವಿ, ಮಾತಾಡಿದ ಮ್ಯಾಗ ತಿಳಿಸ್ತೀವಿ ಅದು ಅಂದ್ಕೂಡಲೇ ನಾವು ವೇಟ್ ಮಾಡಿದೀವಿ ಅಷ್ಟೇ.
ಅದರಿಂದ ಎಷ್ಟು ಅವ್ರಿಗೆ ನೋವಾಗಿರ್ಬೋದು. ಅಲ್ಲ, ನೀವು ಸ್ಪಂದನೆ ಸರಿಯಾಗಿತ್ತಂದ್ರೆ ಇವತ್ತು ಅವ್ರು ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಧಾರವಾಡ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Narayan Bharamani ಅವರು ಕಳೆದ ಮೂವತ್ತೊಂದು ವರ್ಷಗಳಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ದಕ್ಷವಾಗಿ ಕೆಲಸ ಮಾಡಿದ್ದಾರೆ. ಆದರೆ Ashok Pattan ಅವರು ಭರಮನಿ ಅವರ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದು ದೊಡ್ಡ ದುರಂತ ಎಂದರು. Narayan Bharamani ಅವರು ಎಲ್ಲಾ ಸಮುದಾಯದವರಿಗೆ ನ್ಯಾಯ ಕೊಡಿಸುವ ಪ್ರಾಮಾಣಿಕ ಕೆಲಸ ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಭರಮನಿ ಅವರ ಪಾತ್ರ ಹಿರಿಮೆಯದ್ದಾಗಿದೆ. ಇಡೀ ಪೊಲೀಸ್ ಇಲಾಖೆಗೆ ಅವರು ಏನು ಎನ್ನುವುದು ಎಲ್ಲರಿಗೂ ಗೊತ್ತೂ ಇದೆ. ಉತ್ತರ ಕರ್ನಾಟಕದ ಜನರಿಗೆ Narayan Bharamani ಏನು ಎನ್ನುವುದು ಸರ್ಕಾರ ಮಟ್ಟದಲ್ಲಿ ತಿಳಿದಿದೆ. ಶಾಸಕ Ashok Pattan ಅವರು ನೀಡಿರುವ ಹೇಳಿಕೆಗಳನ್ನ ಖಂಡಿಸಿ ರೆಡ್ಡಿ ಸಮಾಜದ ಶಾಸಕ Ashok Pattan ಅವರ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದರು. Basanagouda Kamanagoudar, Rajendra Patil, B N Nadagouda, Ramanna Arakeri, S A Arakeri, Parameshwar Mallur, Narayan Kenchareddy ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada News, Belagavi.